ಈಸಿಯಾಗಿರೋ ಬ್ರೇಕ್ಫಾಸ್ಟ್ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಪರಿಶುದ್ಧವಾಗಿರೋ ತುಪ್ಪ ತಗೋಬಿಟ್ಟು ತವೆ ಮೇಲೆ ಒಂದು ಸ್ವಲ್ಪ ಹಾಕೋಬೇಕು. ಇದು ತುಂಬಾ ಈಸಿ ಮಾಡೋದಕ್ಕೆ. ಬೆಳಿಗ್ಗೆ ತಿಂಡಿ ಯಾರು ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಒಂದು ಮೂರು ಬ್ರೆಡ್ ಟೋಸ್ಟ್ನ ತಗೋಬಿಟ್ಟು ತವೆ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು, ಸ್ವಲ್ಪ ರೋಸ್ಟ್ ಆಗೋವರೆಗೂ ಅಷ್ಟೇ. ಯಾಕೆ ಅಂದ್ರೆ ಬೆಳಿಗ್ಗೆ ಅರ್ಜೆಂಟ್ ಇರೋರೆಲ್ಲ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಏನ್ ಮಾಡ್ಬೇಕು, ಒಂದು ಜಾಮ್ನ ತಗೋಬಿಟ್ಟು, ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಜಾಮು, ಯಾವ ಫ್ಲವರ್ ಬೇಕಾದ್ರೂ ಇರುತ್ತೆ. ಜಾಮ್ನ ಹಿಂಗೆ ಸ್ಪೂನ್ನ ಒಳಗಡೆ ಹಾಕೋಬಿಟ್ಟು ಒಂದು ಸ್ಪೂನ್ನ ನಿಧಾನಕ್ಕೆ ಹಿಂಗೆ ತೆಗಿಬೇಕು. ತೆಗೆದು ತೆಗೆದು ನಿಮಗೆ ತೋರಿಸ್ಕೊಂಡು ಹಂಗೆ ಅದು ಬ್ರೆಡ್ ಮೇಲೆ ಒಂದ್ ಸ್ವಲ್ಪ ಹಿಂಗೆ ಹಾಕೋಬೇಕು. ಹಾಕಿ ನಿಧಾನಕ್ಕೆ ಸೋರ್ಬೇಕು. ಸೋರೋದ್ರಿಂದ ಭಾರಿ ಒಳ್ಳೇದು. ಆಮೇಲೆ ಇದು ಬ್ಯಾಚುಲರು ಮನೇಲಿರೋರಿಗೆ, ಸೌದಿಯಲ್ಲಿರೋರಿಗೆ, ಆಮೇಲೆ ಫ್ಯಾಮಿಲಿ ಮನೆಯಲ್ಲಿ ಮಕ್ಕಳು ಬೆಳಿಗ್ಗೆ ಸ್ಕೂಲಿಗೆ ಹೋಗೋದಿಕ್ಕೆ ಅವರಿಗೆ ಇವರಿಗೆ ಎಲ್ಲರಿಗೂ ಬೆಳಿಗ್ಗೆ ತಿಂಡಿ ತುಂಬಾನೇ ಫಾಸ್ಟಾಗಿ ಆಗುತ್ತೆ. ಜಾಮ್ನ ಹಿಂಗೆ ಮೆಲ್ಲಕ್ಕೆ ಅದ್ರ ಮೇಲೆ ಸೋರ್ಬಿಟ್ಟು, ಮೂರು ಬ್ರೆಡ್ಡಿಗೂ ಸೋರ್ಬಿಟ್ಟು ಒಂದ್ರ ಮೇಲೆ ಒಂದನ್ನ ಹಿಂಗೆ ಅಂಟಿಸ್ಬೇಕು. ಅಂಟಿಸ್ಬಿಟ್ಟು ಮೂರ್ನು ಚೆನ್ನಾಗಿ ಹಿಂಗೆ ತುಪ್ಪ ಎಲ್ಲ ಹಾಕ್ಬಿಟ್ಟು ಘಮ ಘಮ ಅಂತ ಇರುತ್ತೆ. ಕೈಯಲ್ಲಿ ಪ್ರೆಸ್ ಮಾಡ್ಬಿಟ್ಟು, ಕೈಯಲ್ಲಿ ಹಿಂಗೆ ಇಟ್ಕೊಬಿಟ್ಟು ಒಂದೇ ಒಂದು ಬಾಯಲ್ಲಿ.